Friends, welcome back to YouTube channel. ನಾನು ನಿಮ್ಮ ಶೋಭಾ ಅಂತ. ನನ್ನ ಚಾನಲ್ ಹೆಸರು ಬಂದು ಅನುಷ್ ಕುಶನ್ ವರ್ಕ್ ಆ್ಯಂಡ್ ಫರ್ನಿಚರ್ ಅಂತ. ನಾನು ಸೋಫಾದೊಂದು ವೀಡಿಯೋ ಹಾಕಿದ್ದೀನಿ. ಅದು ನಿಜವಾಗಿ ಎಣಿಸ್ತಿದ್ದೆ ನೀವು ಹೊಸ ಸೋಫಾ ಅಲ್ಲ ಅಲ್ಲ, ಅದು ಹಳೆ ಸೋಫಾ ರಿನೋವೇಷನ್. ಅಂದರೆ ಹಳೆ ಸೋಫಾ ಹೇಗೆ ಬದಲಾವಣೆಗೊಂದು ಹೊಸ ಸೋಫಾವಾಗ್ತದೆ ಅಂತ. ಹಾಗೆ ಅದು ಅವರು ಹೇಳಿದರೆ ಗೊತ್ತಾಗೋದು ಅದು ಹಳೆ ಸೋಫಾ ಹೊಸ ಸೋಫಾಗಿ ಬದಲಾವಣೆ ಅಂತ. ಇಲ್ಲಾಂದರೆ ಗೊತ್ತಾಗಲಿ ಅದು ಹೊಸ ಸೋಫಾ ಥರವೇ ಕಾಣ್ತದೆ. ರೀಕಂಡೀಷ್ನಿಂಗ್ ನಿಮಗೆ ಹೇಗಿತ್ತು ಅದು ಸೋಫಾ, ಹಳೆ ಸೋಫಾ ಹೇಗೆ ಆಯಿತು ಅಂತ ನೋಡಿದ್ದೀರಾ, ಅದು ಯಾವ ರೀತಿ ಲುಕ್ ಆಗಿದೆ ಅಂತ. ಮತ್ತು ಈ ವಿಡಿಯೋನ ಎಲ್ಲಿ ಸಹ ಸ್ಕಿಪ್ ಮಾಡಿ ಫುಲ್ ವೀಡಿಯೋಸ್ ನೋಡ್ತಾ ಇರಿ. ಅಷ್ಟರವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸೈಡಲ್ಲಿ ಪ್ರೆಸ್ ಬೆಲ್ ಐಕಾನ್ ಉಂಟು, ಅದು ಪ್ರೆಸ್ ಬೆಲ್ ಐಕಾನ್ ಮಾಡಿ. ಆಗ ನನ್ನೆಲ್ಲ ಆಲ್ ವೀಡಿಯೋಸ್ ಎಲ್ಲ ಬರ್ತದೆ ನೋಟಿಫಿಕೇಶನ್. ಮತ್ತು ಫೇಸ್ಬುಕ್ ಪೇಜ್ ಇದ್ದರೆ ಸಹ ಫಾಲೋ ಮಾಡಿ. Thank you. ನೋಡಿ, ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಬಿಫೋರ್ ಆಫ್ಟರ್ ಎಲ್ಲ ಹಾಕಿದ್ದೀನಿ, ನೋಡ್ತಾ ಇರಿ ವೀಡಿಯೋಸ್.